ಸಾರ್ವಜನಿಕ ಸುರಕ್ಷತೆಗಾಗಿ ಪೊಲೀಸ್ ಇಲಾಖೆಯ ವಿನೂತನ ಕಾರ್ಯಕ್ರಮ ನಮ್ಮ ನಡೆ ಜಾಗೃತಿಯ ಕಡೆ. ಮೊಳಕಾಲ್ಮೂರು ಪಟ್ಟಣದ ಗುರುಭವನದಲ್ಲಿ ಚಿತ್ರದುರ್ಗ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರಂಜಿತ್ ಕುಮಾರ್ ಬಂಡೂರ್ ಅವರ ಕನಸಿನ ಕೂಸು ಎಂದು ಖ್ಯಾತಿ ಪಡೆದಿರುವ ಚಿತ್ರದುರ್ಗ ಜಿಲ್ಲಾ ಹಾಗೂ ಮೊಳಕಾಲ್ಮೂರು ತಾಲೂಕಿನ ಪೊಲೀಸ್ ಇಲಾಖೆ ವತಿಯಿಂದ ಸೈಬರ್ ಕ್ರೈಂ, ಮಾದಕ ವಸ್ತು, ಸಂಚಾರ ಸುರಕ್ಷತೆ, ಬಾಲ್ಯ ವಿವಾಹ ತಡೆ, ಮಹಿಳೆ ಮತ್ತು ಮಕ್ಕಳ ಮೇಲಿನ ದೌರ್ಜನ್ಯ ತಡೆ ಬಗ್ಗೆ ಸಾರ್ವಜನಿಕರಿಗೆ ಜಾಗೃತಿ ಕಾರ್ಯಕ್ರಮ, ಪ್ರಾತ್ಯಕ್ಷಿಕ ಮತ್ತು ಆಯುಧ ಪ್ರದರ್ಶನ ಕಾರ್ಯಕ್ರಮವಾದ ನಮ್ಮ ನಡೆ ಜಾಗೃತಿಯ ಕಡೆ ಎನ್ನುವ ವಿನೂತ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಮೊಳಕಾಲ್ಮೂರು ಸಿಜೆ ಮತ್ತು ಜೆಎಂಎಫ್ಸಿ ನ್ಯಾಯಾಧೀಶರಾದ ಶ್ರೀಮತಿ ಪ್ರಿಯಾಂಕಾ ಟಿ ಅವರು ಉದ್ಘಾಟಿಸಿದರು. ಕಾರ್ಯಕ್ರಮವನ್ನು ಕುರಿತು ಮಾತನಾಡಿದ ಅವರು, ಪೊಲೀಸ್ ಇಲಾಖೆಯ ಈ ವಿನೂತನ ಕಾರ್ಯಕ್ರಮ ರಾಜ್ಯದಲ್ಲೇ ಪ್ರಥಮವಾಗಿದ್ದು, ಸಾರ್ವಜನಿಕರಿಗೆ, ಅದರಲ್ಲಿಯೂ ಯುವಶಕ್ತಿಗೆ ಅಪರಾಧಗಳ ತಡೆ ಕುರಿತು ಉತ್ತಮ ಮಾಹಿತಿಯನ್ನು ನೀಡುತ್ತದೆ. ಸಾರ್ವಜನಿಕರ ಹಿತದೃಷ್ಟಿಯಿಂದ ಮಾಡುವ ಈ ಕಾರ್ಯಕ್ರಮಗಳು ಸಮಾಜದಲ್ಲಿ ಅಪರಾಧಗಳನ್ನು ತಡೆಯುವಲ್ಲಿ ಮಹತ್ತರ ಪಾತ್ರ ಬೀರುತ್ತವೆ. ವಿದ್ಯಾರ್ಥಿಗಳು ತಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಮೊಬೈಲ್ ಅನ್ನು ಹೆಚ್ಚಾಗಿ ನೋಡಿದರೆ ಜೀವನದಲ್ಲಿ ತಲೆ ತಗ್ಗಿಸಿ ಬಾಳಬೇಕಾಗುತ್ತದೆ. ಅದೇ ಪುಸ್ತಕಗಳನ್ನು ಓದಿದರೆ ತಲೆ ಎತ್ತಿ ಬಾಳುವಂತೆ ಮಾಡುತ್ತದೆ. ಹಾಗಾಗಿ ಉಪಯುಕ್ತ ಸಂದರ್ಭದಲ್ಲಿ ಮಾತ್ರ ಮೊಬೈಲ್ ಅನ್ನು ಬಳಸಿ. ಅನಾವಶ್ಯಕ ಮೊಬೈಲ್ಗಳನ್ನು ಇಟ್ಟುಕೊಂಡರೆ ವಿದ್ಯಾರ್ಥಿ ಜೀವನ ಹಾಳಾಗುತ್ತದೆ. ಪೊಲೀಸ್ ಇಲಾಖೆಯ ಈ ನೂತನ ಕಾರ್ಯಕ್ರಮದ ಬಗ್ಗೆ ನನಗೆ ಗೌರವವಿದೆ ಎಂದರು. ಈ ಕಾರ್ಯಕ್ರಮದಲ್ಲಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ಅಪರಾಧಗಳ ತಡೆ ಕುರಿತಂತೆ ಉಪಯುಕ್ತ ಮಾಹಿತಿಯನ್ನು ನೀಡುವ ಕಾರ್ಯಕ್ರಮಗಳು, ಶಸ್ತ್ರಾಸ್ತ್ರಗಳ ವಸ್ತು ಪ್ರದರ್ಶನ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮೊಳಕಾಲ್ಮೂರು ಪೊಲೀಸ್ ವೃತ್ತ ನಿರೀಕ್ಷಕರಾದ ವಸಂತ್ ವಿ ಅಸೋಡೆ, ಚಿತ್ರದುರ್ಗ ಪೊಲೀಸ್ ನಿರೀಕ್ಷಕರಾದ ವೆಂಕಟೇಶ್ ರೆಡ್ಡಿ, ಮೊಳಕಾಲ್ಮೂರು ಪೊಲೀಸ್ ಠಾಣೆಯ ಪಿಎಸ್ಐ ಮಹೇಶ್ ಲಕ್ಷ್ಮಣ್ ಹೊಸಪೇಟೆ, ರಾಂಪುರ ಪೊಲೀಸ್ ಠಾಣೆ ಪಿಎಸ್ಐ ಬಾಹುಬಲಿ, ಚಿತ್ರದುರ್ಗ ಪಿಎಸ್ಐ ಶಿವರಾಜ್, ತಾಲೂಕು ವಕೀಲ ಸಂಘದ ಅಧ್ಯಕ್ಷರಾದ ವಸಂತ್ ಕುಮಾರ್ ಸೇರಿದಂತೆ ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಪೊಲೀಸ್ ಇಲಾಖೆ ಅಧಿಕಾರಿಗಳು, ವಕೀಲರ ಸಂಘದ ಪದಾಧಿಕಾರಿಗಳು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಹತ್ರ ಇದೆಯಾ? ಅದರಲ್ಲಿ ಮುಂದೆ ಹೋಗುತ್ತೆ ಕತೆ ಹೆಂಗೆ? ಇರ್ಲಿ, ಏನು ಮಾಡೋಕ್ಕಾಗಲ್ಲ ಅಷ್ಟೇ.
ಜನರದ್ದು ಪರ್ಸೆಪ್ಷನ್ ಇದೆ ಮೇಡಮ್. ಈಗ ಪ್ರತಿ ಪ್ರೆಸೆಂಟ್ ಪರ್ಸೆಪ್ಷನ್ ಆ ಥರ ಇದೆ ಮೇಡಮ್. ಸೊ ಅದು ಇನ್ನೂ ಎಷ್ಟು ವೆರಿಫೈ ಮಾಡಬೇಕು, ಮ್ಯಾಟರ್ ಟು ವೆರಿಫೈ ಅನ್ನುವಂಥ ಮೆಸೇಜನ್ನು ಕನ್ವೆ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಪ್ರತಿಯೊಂದನ್ನು ಮೈಕ್ ಸೊ ಪ್ರತಿಯೊಂದನ್ನು ಏನು ಮಾಡ್ತಾ ಇದೀವಿ ಅಂದರೆ, ಎಲ್ಲವನ್ನು ಏನು ಆನ್ಲೈನಲ್ಲಿ ಬರುತ್ತೆ ಅವೆಲ್ಲವನ್ನು ಸಸ್ಪಿಷಿಯಸ್ ದೃಷ್ಟಿಯಿಂದ ನೋಡಬೇಕು. ಸೊ ಮ್ಯಾಟರ್ ಟು ವೆರಿಫೈ ಅನ್ನುವಂಥದ್ದು ಜನರ ತಲೆಯಲ್ಲಿ ತುಂಬಬೇಕು ಅನ್ನುವಂಥ ಕಾರಣಕ್ಕಾಗಿ ಮೇಡಮ್, ಸೈಬರ್ ಕ್ರೈಮನ್ನು.
ಇಲ್ಲ ಯಾವ ಜ್ಞಾನನೂ ಕೇಳೋದ್ರ ಜೊತೆಗೆ ನಿಮ್ಗೇನಿಲ್ಲಿ ಪಿಕ್ಚರ್ಸ್ ಹಾಕಿದಾರಲ್ಲ, ಅದನ್ನು ನೋಡಿ ಆಮೇಲೆ ಅವರು ತುಂಬ ಸ್ಟ್ರೆಸ್ ತಗೊಂಡು, ಸ್ಟ್ರೈನ್ ತಗೊಂಡು ಈ ಥರದ್ದೊಂದು ಕಾರ್ಯಕ್ರಮ ಇಡೀ ನಮ್ಮ ಕರ್ನಾಟಕದಲ್ಲೇ ಮೊಟ್ಟ ಮೊದಲ ಬಾರಿಗೆ ಅಂತ ಹೇಳಿದ್ರು. ಆ ಎಸ್ ಪಿ ಅವರು ಮೋಸ್ಟ್ಲಿ ಮಕ್ಕಳ ಬಗ್ಗೆ ಜಾಸ್ತಿ ಕಾಳಜಿ ತಗೊಂಡೇ ಈ ಒಂದು ಪ್ರೋಗ್ರಾಮ್ನ ಮಾಡಬೇಕು ಅಂತ ಭಾವಿಸಿದ್ದಾರೆ ಅಂತ ನಮ್ಗನ್ಸುತ್ತೆ. ನಾವೆಲ್ಲ ಒಂದೊಂದು ಕಾರ್ಯಕ್ರಮನ ಜಸ್ಟ್ ಒಂದು ಬರೀ ಭಾಷಣದಲ್ಲಿ ಹೇಳಿ ಬಂದ್ಬಿಡ್ತೀವಿ. ಅದರಲ್ಲೂ ನಾವು ಕವರ್ ಮಾಡೋದು ಸೈಬರ್ ಕ್ರೈಮ್ಸ್ ತುಂಬ ಕಡಿಮೆ, ಮಾದಕ ವಸ್ತುಗಳನ್ನು ಶಾಲೆಗೆ ಬಂದು ಹೇಳೋದು ತುಂಬ ಕಡಿಮೆ. ಭಾಳ ಅಂದರೆ ಬ ಮಹಿಳಾ ಮತ್ತು ಮಕ್ಕಳ ಮೇಲಿನ ದೌರ್ಜನ್ಯದ ಬಗ್ಗೆ ಮಾತಾಡ್ತೀವಿ. ಆಮೇಲೆ ಸಂಚಾರ ಸುರಕ್ಷತೆ ಬಗ್ಗೆ ಹೆಲ್ಮೆಟ್ ಹಾಕೊಳ್ಳಿ ಅದು ಇದು ಅಂತ ಸ್ವಲ್ಪ ಹೇಳ್ತೀವಿ. ಬಟ್ ಇಲ್ಲಿ ವಿತ್ ಪಿಕ್ಚರ್ಸ್ ನಿಮ್ಗೆ ಹೇಳೋದ್ರಿಂದ, ಆಮೇಲೆ ಎಲ್ಲ ಈವನ್ ಬ್ಯಾಲೆಟ್ ಟ್ರೈನಿಂಗಲ್ಲಿ ಏನು ಪಿಸ್ತೂಲ್ಸ್ ಇಡ್ತಾರೆ, ಅವನ್ನೆಲ್ಲ ಹೇಗೆ ಬಳಕೆ ಮಾಡ್ತಾರೆ, ಯಾವುದ್ಯಾವ್ದಕ್ಕೆ ಹೆಸರುಗಳು ಏನೇನಿರುತ್ತೆ, ಈ ಥರದ್ದೆಲ್ಲ ಈ ವಯಸ್ಸಲ್ಲಿ ಸ್ವಲ್ಪ ತಿಳ್ಕೊಳ್ಳೋದ್ರಿಂದ ನಿಮಗೆ ಮುಂದೆ ಯಾವ ಕಡೆ ಡೈವರ್ಷನ್ಸ್ ನಿಮ್ಮ ಎಜುಕೇಷನ್ ಹೋಗಬಹುದು ಅನ್ನೋದು ಸಹ ನಿಮಗೆ ಹೆಲ್ಪ್ ಆಗುತ್ತೆ. ಈಗ ಬರೀ ಇದನ್ನು ಕೇಳಿ ಇಲ್ಲಿಗೆ ಬಿಟ್ಟು ಹೋಗೋದಲ್ಲ, ಜೊತೆಗೆ ಇದನ್ನು ನಿಮ್ಮ ಮನೇಲೂ ಕರ್ಕೊಂಬಂದು ತೋರಿಸಿ ವಿತ್ ಫ್ಯಾಮಿಲಿನೂ ಕೇಳಬೇಕಾಗಿರುವಂಥ ಸಬ್ಜೆಕ್ಟ್ಸ್ ಜಾಸ್ತಿ ಇದೆ. ಜೊತೆಗೆ ತಂದೆ ತಾಯಿಗಳನ್ನು ಇದರಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದ್ರಿಂದ ಮಕ್ಕಳು ಹಠ ಮಾಡಿದ ತಕ್ಷಣ ಫೋನ್ ಕೊಡೋ ಅವಶ್ಯಕತೆ ಇಲ್ಲ ಅಂತ. ಸೊ ಅದ್ರ ಜೊತೆಗೆ ನಿಮ್ಮ ತಮ್ಮ.